ಇದರ ನಂತರ ಅವರು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ಆಶ್ರಯ ಪಡೆಯಲು ನಿರ್ಧರಿಸಿದರು. ತನ್ನ ಕುಟುಂಬವನ್ನು ನಿರ್ವಹಿಸುವುದು ಸ್ಥಳಾಂತರಕ್ಕೆ ನೆಪವಾಗಿದ್ದರೂ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಶಿಕ್ಷಣವನ್ನು ಮುಂದುವರಿಸುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಶೂನ್ಯ ಆರು ಮಹಾಭಾಷ್ಯ ವೆಂಕಟನಾಥ. ವೆಂಕಟನಾಥನು ಆಗಿನ ವಿದ್ಯಾಪೀಠವಾದ ಕುಂಭಕೋಣಂಗೆ ಹೋದನು. ಅಲ್ಲಿ ಅವರು ಶ್ರೀ ಸುಧೀಂದ್ರ ತೀರ್ಥರ ಬಳಿ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳ ಮೇಲಿನ ಸುಧಾರಿತ ಕೃತಿಗಳನ್ನು ಅಧ್ಯಯನ ಮಾಡಿದರು. ಅವರು ಮಾಡಿದ ಪಾಠಗಳ ಬಗ್ಗೆ ತಮ್ಮದೇ ಆದ ಕಾಮೆಂಟ್ಗಳು ಮತ್ತು ಟಿಪ್ಪಣಿಗಳನ್ನು ಬರೆಯಲು ಅವರು ಮಧ್ಯರಾತ್ರಿಯ ನಂತರ ಎಚ್ಚರವಾಗಿರುತ್ತಿದ್ದರು. ಅವರು ವ್ಯಾಕರಣದ ಮೇಲೆ ಅಸಾಧಾರಣ ಪಾಂಡಿತ್ಯವನ್ನು ಬೆಳೆಸಿಕೊಂಡರು. ಅವರು ಚರ್ಚೆಯಲ್ಲಿ ತೊಡಗಿದರು ಮತ್ತು ವಿರುದ್ಧವಾದ ಸಿದ್ಧಾಂತಗಳ ಹಲವಾರು ವಿದ್ವಾಂಸರನ್ನು ಸೋಲಿಸಿದರು. ಅವರಲ್ಲಿ ಒಬ್ಬರು ಹದಿನಾರು ಇಪ್ಪತ್ತರಲ್ಲಿ ತಂಜಾವೂರಿನ ಆಸ್ಥಾನದ ಪ್ರಸಿದ್ಧ ವಿದ್ವಾಂಸರಾದ ವೆಂಕಟೇಶ್ವರ ದೀಕ್ಷಿತರು. ಅವರ ಜ್ಞಾನ ಮತ್ತು ವ್ಯಾಕರಣದ ಮೇಲಿನ ಪಾಂಡಿತ್ಯದಿಂದ ಸಂತೋಷಗೊಂಡ ಸುಧೀಂದ್ರ ತೀರ್ಥರು ಅವರಿಗೆ ಮಹಾಭಾಷ್ಯಾಚಾರ್ಯ ಎಂಬ ಬಿರುದನ್ನು ನೀಡಿದರು. ವೆಂಕಟನಾಥ ಅವರು ಅನುಮಧ್ವ ವಿಜಯ, ಅಣುಮಧ್ವ ವಿಜಯ, ಪ್ರಮೇಯ ನವಮಾಲಿಕಾ, ಪ್ರಮೇಯ ನವಮಾಲಿಕಾ ಎಂದೂ ಕರೆಯುತ್ತಾರೆ. ಸುಮಧ್ವ ವಿಜಯದ ಲೇಖಕರಾದ ಶ್ರೀ ನಾರಾಯಣ ಪಂಡಿತಾಚಾರ್ಯರಿಂದ ಒಂದು ಕಿರುಚಿತ್ರವನ್ನು ಸಹ ಬರೆದಿದ್ದಾರೆ. ಶೂನ್ಯ ಏಳು ಪೀಠಾಧಿಪತಿಯಾಗಲು ಆಹ್ವಾನಿಸಲಾಗಿದೆ. ಶ್ರೀ ಸುಧೀಂದ್ರ ತೀರ್ಥರು ಶ್ರೀ ಯಾದವೇಂದ್ರ ಎಂಬ ವ್ಯಕ್ತಿಗೆ ಸನ್ಯಾಸವನ್ನು ನೀಡಿದರು ಮತ್ತು ಮಠದ ಕೆಲವು ಪ್ರತಿಮೆಗಳನ್ನು ನೀಡಿದರು. ಶ್ರೀ ಯಾದವೇಂದ್ರರು ಇದನ್ನು ಒಪ್ಪಿಕೊಂಡು ಪ್ರವಾಸಕ್ಕೆ ಹೋದರು. ಇದರ ಹೊರತಾಗಿಯೂ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಮಠದ ವೈಭವದ ಸಂಪ್ರದಾಯವನ್ನು ಮುಂದುವರಿಸಲು ಸೂಕ್ತವಾದ ಉತ್ತರಾಧಿಕಾರಿಯ ಹುಡುಕಾಟದಲ್ಲಿದ್ದರು. ಅವರು ಶ್ರೀ ಯಾದವೇಂದ್ರರನ್ನು ತಮ್ಮ ಉತ್ತರಾಧಿಕಾರಿ ಎಂದು ಪರಿಗಣಿಸಲಿಲ್ಲ. ವೆಂಕಟನಾಥನನ್ನು ನೋಡಿದಷ್ಟೂ ಆತನಿಗೆ ಇಷ್ಟವಾಯಿತು ಮತ್ತು ಅವನ ಪಾಂಡಿತ್ಯವನ್ನು ಗೌರವಿಸುತ್ತಾನೆ. ಒಂದು ದಿನ ಮೂಲ ರಾಮನು ಅವನ ಕನಸಿನಲ್ಲಿ ಬಂದು ಮುಂದಿನ ಮಠಾಧೀಶನಾಗಲು ವೆಂಕಟನಾಥನೇ ಅತ್ಯಂತ ಆದರ್ಶ ವ್ಯಕ್ತಿ ಎಂದು ತಿಳಿಸಿ ವೆಂಕಟನಾಥನಿಗೆ ಸನ್ಯಾಸವನ್ನು ನೀಡುವಂತೆ ಸೂಚಿಸಿದನು. ಶ್ರೀ ಸುಧೀಂದ್ರ ತೀರ್ಥರು ಇದರಿಂದ ಸಂತೋಷಗೊಂಡರು ಮತ್ತು ಸೂಕ್ತ ಸಂದರ್ಭದಲ್ಲಿ ವೆಂಕಟನಾಥರೊಂದಿಗೆ ವಿಷಯವನ್ನು ತಿಳಿಸಿದರು. ವೆಂಕಟನಾಥ ಅವರು ಎರಡು ಶಕ್ತಿಶಾಲಿ ಶಕ್ತಿಗಳ ನಡುವೆ ನಲುಗಿದ್ದರಿಂದ ಸಂಕಟಕ್ಕೆ ಸಿಲುಕಿದರು. ಸುಧೀಂದ್ರ ತೀರ್ಥರ ಮಾತುಗಳ ಮೇಲಿನ ಗೌರವ ಮತ್ತು ಗೃಹಸ್ಥನಾಗಿ ಅವರ ಜವಾಬ್ದಾರಿಗಳು. ಅಂತಿಮವಾಗಿ ಬಹಳ ಚರ್ಚೆಯ ನಂತರ ಅವರು ಇನ್ನೂ ಉಪನಯನಕ್ಕೆ ಒಳಗಾಗದ ಯುವ ಹೆಂಡತಿ ಮತ್ತು ಮಗನನ್ನು ಹೊಂದಿರುವುದರಿಂದ ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಸುಧೀಂದ್ರ ತೀರ್ಥರಿಗೆ ಹೇಳಿದರು. ಸುಧೀಂದ್ರ ತೀರ್ಥರು ನಿರಾಶೆಗೊಂಡರು, ಆದರೆ ವೆಂಕಟನಾಥನ ಭಾವನೆಗಳನ್ನು ಗೌರವಿಸಿದರು. ಅಂತಿಮವಾಗಿ ದೈವಿಕ ಚಿತ್ತವು ಮೇಲುಗೈ ಸಾಧಿಸುತ್ತದೆ ಮತ್ತು ವೆಂಕಟನಾಥ ತನ್ನ ಕೋರಿಕೆಗೆ ಸಮ್ಮತಿಸುತ್ತಾನೆ ಎಂದು ತಿಳಿದಿದ್ದರಿಂದ ಅವರು ನಿರಾಶೆಗೊಳ್ಳಲಿಲ್ಲ. ಶೂನ್ಯ ಎಂಟು ವಿದ್ಯಾಲಕ್ಷ್ಮೀ ದೇವಿಯು ಕನಸಿನಲ್ಲಿ ಸೂಚನೆ ನೀಡುತ್ತಾಳೆ. ಆ ರಾತ್ರಿ ವೆಂಕಟನಾಥನಿಗೆ ಬಹಳ ವಿಚಿತ್ರವಾದ ಕನಸು ಬಿತ್ತು. ವಿದ್ಯಾಲಕ್ಷ್ಮೀ ದೇವಿಯೇ ಅವನ ಮುಂದೆ ಪ್ರತ್ಯಕ್ಷಳಾಗಿ ಶ್ರೀ ಮಧ್ವಾಚಾರ್ಯರು, ಜಯತೀರ್ಥರು, ವ್ಯಾಸತೀರ್ಥರು, ವಾದಿರಾಜರು ಮುಂತಾದವರು ನೀಡಿದ ಬೌದ್ಧಿಕ ಉಪಚಾರಗಳನ್ನು ಸವಿದ ನಂತರ ನಾನು ಮತ್ತೊಮ್ಮೆ ಹಸಿವಿನಿಂದ ಬಳಲುತ್ತಿದ್ದೇನೆ. ನಿಮ್ಮ ಪ್ರೀತಿಯ ಶ್ರೀ ಮಧ್ವಾಚಾರ್ಯರು ರಚಿಸಿದ ತತ್ವವಾದದ ಬೆಳಕು ಇತರ ತತ್ವಗಳ ಕತ್ತಲೆಯಿಂದ ಆರಿಹೋಗುತ್ತದೆ. ಇದು ಸಂಭವಿಸದಂತೆ ತಡೆಯಲು ನಿಮ್ಮಂತಹ ಉದಾತ್ತ ಆತ್ಮಗಳು ತಮ್ಮ ಭೌತಿಕ ಬಂಧನವನ್ನು ತ್ಯಜಿಸಿ ಹರಿ ಮತ್ತು ವಾಯುವಿನ ಕಾರಣಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಳ್ಳಬೇಕು.
ಇದು ನಿಮ್ಮ ಕರ್ತವ್ಯ ಮತ್ತು ನಿಮ್ಮ ಹಣೆಬರಹ ಎರಡೂ ಆಗಿದೆ.
ನೀವು ಮಹಾನ್ ಆತ್ಮ, ಲಕ್ಷಾಂತರ ನಿರ್ಗತಿಕರಿಗೆ ಸಾಂತ್ವನ ಮತ್ತು ಸಹಾಯವನ್ನು ನೀಡಲು ಉದ್ದೇಶಿಸಲಾಗಿದೆ. ಸುಧೀಂದ್ರ ತೀರ್ಥರ ಕೋರಿಕೆಯನ್ನು ಸ್ವೀಕರಿಸಿ ಸನ್ಯಾಸ ಸ್ವೀಕರಿಸಿ. ನೀವು ಶ್ರೀ ಹರಿಯ ಪ್ರಿಯ ಭಕ್ತ ಮತ್ತು ಅವರು ನಿಮ್ಮಿಂದ ನಿರೀಕ್ಷಿಸುವುದು ಇದನ್ನೇ. ವೆಂಕಟನಾಥ ಗಾಬರಿಯಿಂದ ಎದ್ದ. ಏನಾಯಿತು ಎಂದು ಅವನು ಆಶ್ಚರ್ಯಚಕಿತನಾದನು. ಅವನು ದೇವರನ್ನು ಧ್ಯಾನಿಸಲು ಕಣ್ಣು ಮುಚ್ಚಿದನು ಮತ್ತು ತಕ್ಷಣವೇ ನರಸಿಂಹ, ರಾಮ, ಕೃಷ್ಣ ಮತ್ತು ವೇದವ್ಯಾಸರ ರೂಪಗಳನ್ನು ನೋಡಿದನು. ಅವನು ಕಣ್ಣು ತೆರೆದಾಗ, ಅವನು ಜಗತ್ತನ್ನು ವಿಭಿನ್ನವಾಗಿ ನೋಡಿದನು. ಅವರ ಸಂದಿಗ್ಧತೆಗಳನ್ನು ಪರಿಹರಿಸಲಾಯಿತು ಮತ್ತು ಅವರ ಜವಾಬ್ದಾರಿಗಳು ಎಲ್ಲಿವೆ ಎಂದು ಅವರು ಖಚಿತವಾಗಿ ತಿಳಿದಿದ್ದರು. ಮರುದಿನ ಬೆಳಿಗ್ಗೆ ಅವರು ಸುಧೀಂದ್ರ ತೀರ್ಥರ ಬಳಿಗೆ ಧಾವಿಸಿದರು ಮತ್ತು ಹಿಂದಿನ ರಾತ್ರಿಯ ಘಟನೆಗಳನ್ನು ಅವರಿಗೆ ತಿಳಿಸಿದರು. ಸುಧೀಂದ್ರ ತೀರ್ಥರು ಘಟನೆಗಳ ತಿರುವಿನಲ್ಲಿ ಮತ್ತು ಅವರು ತಮ್ಮ ಉತ್ತರಾಧಿಕಾರಿಯಾಗಿ ಅಂತಹ ಶ್ರೇಷ್ಠ ವ್ಯಕ್ತಿತ್ವವನ್ನು ಪಡೆಯುತ್ತಿದ್ದಾರೆ ಎಂಬ ಅಂಶದಿಂದ ಭಾವಪರವಶರಾಗಿದ್ದರು. ಕೂಡಲೇ ವೆಂಕಟನಾಥನಿಗೆ ತನ್ನ ಮಗನ ಉಪನಯನವನ್ನು ಬೇಗ ಮಾಡುವಂತೆ ಆಜ್ಞಾಪಿಸಿದ. ಇದು ವೆಂಕಟನಾಥನಿಗೆ ಒಂದು ಪ್ರಮುಖ ಅಡಚಣೆಯನ್ನು ನಿವಾರಿಸುವ ಮೂಲಕ ಕಡಿಮೆ ಅವಧಿಯಲ್ಲಿ ಮಾಡಲಾಯಿತು. ವೆಂಕಟನಾಥ ಸನ್ಯಾಸ ಸ್ವೀಕರಿಸಲು ಸರಸ್ವತಿಯು ಅಡ್ಡಿಯಾಗಬಹುದೆಂದು ಸುಧೀಂದ್ರ ತೀರ್ಥರು ಚಿಂತಿಸಿದರು ಮತ್ತು ತಂಜೂರಿನಲ್ಲಿ ರಾಜ ರಘುನಾಥನ ಆಸ್ಥಾನದಲ್ಲಿ ಸಮಾರಂಭವನ್ನು ಮಾಡಲು ನಿರ್ಧರಿಸಿದರು. ರಘುನಾಥನು ಸುಧೀಂದ್ರ ತೀರ್ಥ ಮತ್ತು ವೆಂಕಟನಾಥರನ್ನು ಅತ್ಯಂತ ಭಕ್ತಿ ಮತ್ತು ಗೌರವದಿಂದ ಆಸ್ಥಾನಕ್ಕೆ ಸ್ವಾಗತಿಸಿದನು. ಅನುಗುಣವಾಗಿ ದುರ್ಮತಿ ಸಂವತ್ಸರ ಫಾಲ್ಗುಣ ಶುಕ್ಲ ದ್ವಿತೀಯ, ಹಿಂದೂ ವರ್ಷದಲ್ಲಿ ದುರ್ಮತಿಯಲ್ಲಿ ಫಾಲ್ಗುಣ ಮಾಸದ ಪ್ರಕಾಶಮಾನವಾದ ಅರ್ಧದ ಎರಡನೇ ದಿನ ದೀಕ್ಷೆ ನಡೆಯಿತು. ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ಸನ್ಯಾಸ ದೀಕ್ಷೆ ನೀಡಿ ಶ್ರೀ ರಾಘವೇಂದ್ರ ತೀರ್ಥರ ಆಶ್ರಮ ನಾಮಕರಣ ಮಾಡಿದರು.
ಈ ಹೆಸರನ್ನು ಮೂಲ ರಾಮದೇವರು ಅವರಿಗೆ ಕನಸಿನಲ್ಲಿ ಸೂಚಿಸಿದರು. ವಿದ್ವಾಂಸರು, ಆಸ್ಥಾನಿಕರು, ಮುಖ್ಯಸ್ಥರು, ಪಂಡಿತರು ಮತ್ತು ರಾಜನ ಒಟ್ಟುಗೂಡಿದ ಗುಂಪು ಈ ದಿವ್ಯ ಸಮಾರಂಭವನ್ನು ನೋಡಿ ಸಂಭ್ರಮಿಸಿತು. ಈ ಮಹಾನ್ ಸಂತನ ದೀಕ್ಷೆಯನ್ನು ಖುದ್ದಾಗಿ ನೋಡಿದ ಅವರು ನಿಜವಾಗಿಯೂ ಆಶೀರ್ವದಿಸಲ್ಪಟ್ಟರು. ರಾಘವೇಂದ್ರ ಎಂಬ ಹೆಸರಿನ ಹಿರಿಮೆ. ಸುಧೀಂದ್ರ ತೀರ್ಥರ ಹಿರಿಯ ಶಿಷ್ಯರಾದ ಶ್ರೀ ಯಾದವೇಂದ್ರರು ರಾಯರನ್ನು ಭೇಟಿ ಮಾಡಿ ಅವರ ದೀಕ್ಷೆಗೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದರು. ಅವರು ಮಠದ ಮುಖ್ಯಸ್ಥರಾಗುವ ಪ್ರಸ್ತಾಪವನ್ನು ನಿರಾಕರಿಸಿದರು ಮತ್ತು ಪ್ರವಾಸಕ್ಕೆ ತೆರಳಿದರು. ಸುಧೀಂದ್ರ ತೀರ್ಥರು ಆನೆಗೊಂದಿಯಲ್ಲಿ ನಮಗೆ ನವಬೃಂದಾವನ ಎಂದು ತಿಳಿದಿರುವ ರುಧಿರ ನಾಮ ಸಂವತ್ಸರದಂದು ಫಾಲ್ಗುಣ ಬಹುಳ ದ್ವಿತೀಯ ಹದಿನಾರು ಇಪ್ಪತ್ಮೂರಕ್ಕೆ ಅನುಗುಣವಾಗಿ ತಮ್ಮ ಮಾರಣಾಂತಿಕ ಸುರುಳಿಗಳನ್ನು ಚೆಲ್ಲಿದರು. rayaru ಪವಿತ್ರಗೊಳಿಸಿದರು. ಅಲ್ಲಿ ಅವರ ಬೃಂದಾವನ ಮತ್ತು ಸನ್ಯಾಸಿಗೆ ಅಗತ್ಯವಾದ ಎಲ್ಲ ಆಚರಣೆಗಳನ್ನು ಭಕ್ತಿ ಮತ್ತು ಭಾರವಾದ ಹೃದಯದಿಂದ ಮಾಡಿದರು. rayaru ಮಠದ ಮುಖ್ಯಸ್ಥರಾದರು. ಮೂಲ ರಾಮದೇವರು ಆಯ್ಕೆ ಮಾಡಿದ ರಾಘವೇಂದ್ರ ಎಂಬ ಹೆಸರು ರಾಯರಿಗೆ ಸೂಕ್ತವಾಗಿತ್ತು. ಇದು ಅರ್ಥದ ಸಂಪತ್ತನ್ನು ಹೊಂದಿದೆ. ಇದು ಭಗವಾನ್ ರಾಮನನ್ನು ಸೂಚಿಸುತ್ತದೆ, ಏಕೆಂದರೆ ಅವನು ರಘುಕುಲದ ಇಂದ್ರನಾಗಿದ್ದಾನೆ. ಇದು ಹನುಮಂತನನ್ನು ಸೂಚಿಸುತ್ತದೆ. ರಾಘವ ಯಸ್ಯ ಇಂದ್ರರ ಸ ರಾಘವೇಂದ್ರ, ರಾಘವೇಂದ್ರನು ಯಾರ ಇಂದ್ರ ಅಥವಾ ಅಧಿಪತಿ ರಾಘವನಾಗಿದ್ದಾನೆ. ಇದು ಆಂಜನೇಯನನ್ನು ಸೂಚಿಸುತ್ತದೆ. ಇದರರ್ಥ ಪಾಪಗಳನ್ನು ನಾಶಪಡಿಸುವ ಮತ್ತು ಬಯಸಿದ ವಸ್ತುಗಳನ್ನು ನೀಡುವವನು.
ಒಂದು ಹಾಡಿನಲ್ಲಿ ಶ್ರೀ ಗೋಪಾಲದಾಸರು ಈ ಹೆಸರನ್ನು ವಿವರಿಸುತ್ತಾರೆ: ರಾ ಪಾಪಗಳ ಪರ್ವತಗಳನ್ನು ನಾಶಮಾಡುತ್ತದೆ, ಗೈ ಆಳವಾದ ಬೇರೂರಿರುವ ಭಕ್ತಿಯನ್ನು ನೀಡುತ್ತದೆ, ವೇಣ ಜೀವನ ಮತ್ತು ಮರಣದ ಚಕ್ರದಿಂದ ತ್ವರಿತ ವಿಮೋಚನೆಯನ್ನು ನೀಡುತ್ತದೆ ಮತ್ತು ದ್ರ ಒಬ್ಬನಿಗೆ ದೃಷ್ಟಿಯನ್ನು ನೀಡುತ್ತದೆ. ಎಲ್ಲಾ ಶ್ರುತಿಗಳಲ್ಲಿ ಆಚರಿಸಲ್ಪಡುವ ಭಗವಂತ. ರಾಘವೇಂದ್ರ ಸ್ತೋತ್ರದಲ್ಲಿ ಶ್ರೀ ಅಪ್ಪಣ್ಣಾಚಾರ್ಯರು ಅವರನ್ನು ಹೀಗೆ ವರ್ಣಿಸಿದ್ದಾರೆ. ಪತ್ನಿ ಬಿಡುಗಡೆ. ಸರಸ್ವತಿಗೆ ತನ್ನ ಪತಿಯಿಂದ ಅಗಲಿಕೆಯ ನೋವನ್ನು ಸಹಿಸಲಾಗಲಿಲ್ಲ. ಗಂಡನ ನೆನಪಿಲ್ಲದೆ ಉಸಿರು ಬಿಡಲಾರದೆ ಬದುಕಿದ ಕ್ಷಣವೂ ಅವಳ ಪಾಲಿಗೆ ಹಿಂಸೆಯಾಗಿತ್ತು. ಪತಿಯಿಂದ ಎಲ್ಲ ಶಾಸ್ತ್ರಗಳನ್ನು ಹೇಳಿಕೊಟ್ಟು ಆತ್ಮಹತ್ಯೆ ಮಹಾಪಾಪವೆಂದು ತಿಳಿದಿದ್ದರೂ ವಿರಹವೇದನೆಗಿಂತ ನರಕಯಾತನೆಗೆ ಆದ್ಯತೆ ನೀಡಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ಅವಳ ಪಾಪದ ಗಂಭೀರ ಸ್ವರೂಪದಿಂದಾಗಿ ಅವಳು ಪ್ರೇತಳಾದಳು. ದೆವ್ವವಾಗಿಯೂ ತನ್ನ ಪತಿಯನ್ನು ನೋಡಬೇಕೆನ್ನುವುದು ಅವಳ ಒಂದೇ ಆಸೆಯಾಗಿ ಮಠಕ್ಕೆ ಹೋದಳು. ತನ್ನ ದೈವಿಕ ಗ್ರಹಿಕೆಯಿಂದ rayaru ಸರಸ್ವತಿಯ ಉಪಸ್ಥಿತಿಯನ್ನು ಗ್ರಹಿಸಿದರು. ಅವಳು ಮಾನವ ಕಣ್ಣುಗಳಿಗೆ ಗೋಚರಿಸದ ಪ್ರೇತವಾಗಿದ್ದರೂ ಸಹ ಅವನ ಹೃದಯವು ಕರುಣೆಯಿಂದ ತುಂಬಿತ್ತು. ಅವನು ತನ್ನ ಕಮಂಡಲದ ನೀರನ್ನು ಅವಳ ಮೇಲೆ ಎರಚಿದನು. ಅವನ ತಪಸ್ಸಿನ ಶಕ್ತಿಯು ಅವಳ ಪ್ರಾರಬ್ಧ ಕರ್ಮವು ಕೊನೆಗೊಂಡಿತು ಮತ್ತು ಅವಳು ಮೋಕ್ಷ ಅಥವಾ ಜನನ ಮತ್ತು ಮರಣಗಳ ಚಕ್ರದಿಂದ ವಿಮೋಚನೆಗೆ ಅರ್ಹಳಾದಳು. ಇದು ಉದಾತ್ತ ಆತ್ಮಕ್ಕೆ ಸಮರ್ಪಿತ ಮತ್ತು ನಿಸ್ವಾರ್ಥ ಸೇವೆಗಾಗಿ ಆಕೆಯ ಪ್ರತಿಫಲವಾಗಿದೆ. ಇಂದಿಗೂ ಸಹ ಸಾಂಪ್ರದಾಯಿಕ ಮನೆಗಳಲ್ಲಿ ಯೋಗ್ಯವಾದ ಸಂಪ್ರದಾಯವನ್ನು ಆಚರಿಸಲಾಗುತ್ತದೆ, ಅಂದರೆ ಮಂಗಳಕರ ಸಮಾರಂಭಗಳಲ್ಲಿ ವಿವಾಹಿತ ಮಹಿಳೆಯರಿಗೆ ವಿಶೇಷವಾಗಿ ಗೌರವಿಸಲಾಗುತ್ತದೆ. ಇದು ಮೂಲಭೂತವಾಗಿ ಸರಸ್ವತಿಯ ಸ್ಮರಣೆ ಮತ್ತು ಅವರ ಮಹಾನ್ ತ್ಯಾಗವನ್ನು ಗೌರವಿಸಲು.